gruhalaxmi ಯೋಜನೆಯ 2000 ರೂಪಾಯಿ 11ನೇ ಕಂತಿನ ಹಣ ಇನ್ನೂ ಬಂದಿಲ್ವಾ ನಿಮಗೆ? ಯಾವಾಗ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀರಾ? ಹಾಗಾದರೆ ಈ ಒಂದು ವಿಡಿಯೋ ನಿಮಗಾಗಿನೇ. ನಿಮಗೇನಾದರೂ 11ನೇ ಕಂತಿನ ಹಣ 2000 ರೂಪಾಯಿ ಬಂದಿಲ್ಲ ಅಂದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೆ ಹಣ ಯಾವಾಗ ಬರುತ್ತೆ, ಇನ್ನೂ ಯಾಕೆ ಬಂದಿಲ್ಲ, ಇಲ್ಲಿವರೆಗೂ ಯಾರಿಗಾದರೂ ಬಂದಿದೆಯೋ ಇಲ್ವೋ ಅಂತ ಈ ಒಂದು ವಿಡಿಯೋದಲ್ಲಿ ನಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ. ಹಾಗೆ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಯಾಕಂತಂದರೆ ನೀವು ಕೂಡ ಪ್ರತಿಯೊಂದು ಲೈಕು ಹಾಗೂ ಸಬ್ಸ್ಕ್ರೈಬ್ನಿಂದ ನಮಗೆ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿಬಿಟ್ಟು ನಿಮಗೆ ಇನ್ಫಾರ್ಮೇಷನ್ ತಲುಪಿಸೋಕೆ ಪ್ರೋತ್ಸಾಹ ಸಿಗ್ತದೆ. ಮೊದಲೇ ಹೇಳ್ತಾನೆ, ಈ ವಿಡಿಯೋನ ಮಧ್ಯ ಮಧ್ಯೆ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ ಇದರಲ್ಲಿರೋ ಎಲ್ಲ ಇನ್ಫಾರ್ಮೇಷನ್ ಕ್ಲಿಯರಾಗಿ ತಿಳ್ಕೊತೀರ. ಇಲ್ಲಿ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆಯಡಿ ಇಲ್ಲಿವರೆಗೂ 20,000 ರೂಪಾಯಿಗಳನ್ನು ರಿಸೀವ್ ಮಾಡ್ಕೊಂಡಿದ್ದೀರ. ಆದರೆ ಲೋಕಸಭಾ ಚುನಾವಣೆ ಆದಮೇಲೆ ನಿಮ್ಗೆ ಯಾರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರಲಿ ಅಥವಾ ಅನ್ನಭಾಗ್ಯ ಹಣ ಆಗಲಿ ಯಾವುದೂ ಇನ್ನೂ ಬಂದಿಲ್ಲ. ಇವಾಗ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬರಬೇಕಾಗಿತ್ತು. ಹಾಗಾದರೆ ಮತ್ತಾರಿಗಾದರೂ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಬಂದಿದೆಯೋ ಅಥವಾ ಬಂದಿಲ್ವೋ ಅನ್ನೋದು ನಿಮ್ಗೆಲ್ಲರಿಗೂ ಒಂದು ಕಾಮನ್ ಡೌಟ್ ಆಗಿದೆ. ಯಾಕಂದರೆ ಕೆಲವು ಕಡೆ ನೋಡ್ತಾ ಇದ್ದೀರಾ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ. ಆದರೆ ನಿಮ್ಮಲ್ಲಿ ಒಂದು ಡೌಟ್ ಇರುತ್ತೆ, ಗೃಹಲಕ್ಷ್ಮಿ ಯೋಜನೆ ಹಣ ನಮಗಷ್ಟೇ ಬಂದಿಲ್ವೋ ಅಥವಾ ಯಾವ ಜಿಲ್ಲೆಗೂ ಬಂದಿಲ್ವೋ ಅಥವಾ ಇನ್ನು ಯಾರಿಗೂ ಅದು ತಲುಪೇ ಇಲ್ವೋ ಅಂತ. ಇದ್ರ ಬಗ್ಗೆನೇ ನಾನೀಗ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೇನೆ. ದಯವಿಟ್ಟು ಇಲ್ಲಿಂದ ವಿಡಿಯೋನ ಸ್ಕಿಪ್ ಮಾಡ್ಕೋಬೇಡಿ, ತುಂಬ ಗಮನವಿಟ್ಟು ವಿಡಿಯೋನ ನೋಡಿ. ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಏನು ಬರಬೇಕಾಗಿತ್ತಲ್ಲ ಅದು ಇದುವರೆಗೂ ಕೂಡ ಇನ್ನ ರಿಲೀಸ್ ಆಗಿಲ್ಲ. ಮತ್ತೆ ಇಡೀ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ 2000 ರೂಪಾಯಿ ಇನ್ನೂ ಯಾರಿಗೂ ಬಿಡುಗಡೆ ಆಗಿಲ್ಲ. ಅದರಿಂದ ನೀವು ನಮಗೊಬ್ಬರಿಗೇನು ಬಂದಿಲ್ಲ ಅನ್ನೋ ಡೌಟ್ನ ಮೊದಲು ತಲೆಯಿಂದ ತೆಗೆದುಹಾಕಿ. ಹಾಗೆ ಏಪ್ರಿಲ್ ತಿಂಗಳದ್ದು ಅಕ್ಕಿ ಹಣ ಬರಬೇಕಾಗಿತ್ತಲ್ಲ ಅದು ಕೂಡ ಕೇವಲ ಒಂದು 5% ಜನಕ್ಕೆ ಮಾತ್ರ ಬಂದಿದೆ. ಅದಕ್ಕಿಂತ ಜಾಸ್ತಿ ಜನಕ್ಕೆ ಅದು ಡೆಫಿನೆಟ್ ಆಗಿ ಬಂದಿಲ್ಲ. ಬೇಕೆಂದ್ರೆ ನೀವು DBT status check ಮಾಡ್ತಾರಲ್ಲ, ಅಲ್ಲಿ ಹೋಗಿ ನೀವು ನೋಡ್ಕೋಬಹುದು. ಅಲ್ಲಿ ಏಪ್ರಿಲ್ ತಿಂಗಳದ್ದು ಅವರು ಅಪ್ಡೇಟೇ ಮಾಡಿಲ್ಲ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಯಾವಾಗ ಬರುತ್ತೆ, ಯಾತಕ್ಕೋಸ್ಕರ ಈಗ ಡಿಲೇ ಆಗ್ತಾ ಇದೆ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋದಾದ್ರೆ, ಈಗ ನಿಮ್ಗೆಲ್ರಿಗೂ 10ನೇ ಕಂತಿನ ಹಣ ಬಂದಿದೆ, ನೀವೆಲ್ಲರೂ ವೇಟ್ ಮಾಡ್ತಾ ಇರೋದು 11ನೇ ಕಂತಿನ ಹಣ. ನೀವಿಲ್ಲಿ ಗಮನಿಸಿರ್ಬೋದು, ಎಲೆಕ್ಷನ್ಕಿಂತ ಮುಂಚೆ ಗೃಹಲಕ್ಷ್ಮಿ ಹಣ ತುಂಬ ಫಾಸ್ಟಾಗಿ ಬರ್ತಿತ್ತು. 8, 9 ಮತ್ತು 10ನೇ ಕಂತನ್ನ ಎಷ್ಟು ಫಾಸ್ಟಾಗಿ ಹಾಕಿದ್ರೆ ಅಂದರೆ ಎಲೆಕ್ಷನ್ ಇರೋ ಸಂಬಂಧ ಒಂದೇ ತಿಂಗಳಲ್ಲಿ ಎರಡೆರಡು ಕಂತನ್ನ ಕೂಡ ಹಾಕಿದ್ದಾರೆ. ಆದರೆ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬರಬೇಕಾಗಿತ್ತಲ್ಲ, ಅದು ಇನ್ನೂ ಬಿಡುಗಡೆ ಆಗಿಲ್ಲ. ಅದೊಂದು ಕನ್ಫರ್ಮ್ ಆಯ್ತಾ ನಿಮಗೆ? ಹಾಗೆ ಇಡೀ ಕರ್ನಾಟಕದಲ್ಲಿ ಅದು ಯಾರಿಗೂ ಕೂಡ ಬಂದಿಲ್ಲ. ಹಾಗಾದರೆ ಅದು ಯಾವಾಗ ಬರುತ್ತೆ? ಈ ಒಂದು ಕ್ವಶನ್ಗೆ ನಿಮಗೀಗ ಆನ್ಸರ್ ಬೇಕಾಗಿದೆ. ಯಾಕಂತಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎಲೆಕ್ಷನ್ಕಿಂತ ಮುಂಚೆ ಒಂದು ಅಪ್ಡೇಟ್ನ ಕೊಟ್ಟಿದ್ರು. ಅದೇನಂತಂದ್ರೆ, ಈಗಿನ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ನಿಮಗೆ ಬರಬೇಕಾಗಿತ್ತಲ್ಲ, ಎಲೆಕ್ಷನ್ ಇರೋ ಕಾರಣಕ್ಕಾಗಿ ಸ್ವಲ್ಪ ಲೇಟಾಗಿ ಹಾಕ್ತೀವಿ, ಅಂದ್ರೆ 15 ತಾರೀಕು ಹಿಂಗೆ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ 15 ತಾರೀಕು ಆಗೋಯ್ತು, ಆದ್ರೆ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಹಾಗಾದರೆ ಅದು ಯಾವಾಗ ಬರುತ್ತೆ ಅನ್ನೋ ಅಪ್ಡೇಟ್ ನಿಮಗೆ ಹೇಳೋದಾದರೆ, ಇವಾಗ ಬಂದಿರೋ ಒಂದು ಅಪ್ಡೇಟ್ ಪ್ರಕಾರ ನಿಮಗೆ gruhalaxmi yojana 11ನೇ ಕಂತಿನ ಹಣ ಮುಂದಿನ ವಾರ ರಿಲೀಸ್ ಮಾಡ್ತೀವಿ ಅಂತ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಡಿಪಾರ್ಟ್ಮೆಂಟ್ ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ವಿಡಿಯೋನ gruhalaxmi yojana 11ನೇ ಕಂತಿನ ಹಣ ಇನ್ನೂ ಯಾರಿಗೆ ಬಂದಿಲ್ಲೋ ಆ ಎಲ್ಲ ಮಹಿಳೆಯರಿಗೆ ಶೇರ್ ಮಾಡಿ. ಹಾಗೆ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.